ರೀತಿಯಾಗಿದೆ. ಈ ಹೊಣೆಗೇಡಿ ಸರ್ಕಾರ ಉತ್ತರ ಕೊಡಬೇಕು ಇವತ್ತು. ರಾಜ್ಯ ಸರ್ಕಾರದ ವಿರುದ್ಧ ಭೂಮಿಕ್ ತಂದೆ ಕಿಡಿಕಾರಿದ್ದಾರೆ. ಪಾಪದ ಪೊಲೀಸರನ್ನ ಅಮಾನತು ಮಾಡಿದ್ದೀರಿ ನೀವು, ಮಾನ ಮರ್ಯಾದೆ ಇದ್ರೆ ಅವರು ರಾಜೀನಾಮೆ ನೀಡ್ಲಿ. ನನ್ನ ಮಗನ ಸಾವಿಗೆ ರಾಜ್ಯ ಸರ್ಕಾರವೇ ನೇರ ಕಾರಣ. ಈ ಸರ್ಕಾರವೇ, ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ನೇರ ಕಾರಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿಸಿಎಂ dk shivakumar ಅವರು, ನಿಮ್ಮ ಪ್ರತಿಷ್ಠೆಗೆ, ನಿಮ್ಮ ಹಠಕ್ಕೆ ನೀವಿವತ್ತು ನಮ್ಮ ಮಕ್ಕಳನ್ನ ಬಲಿ ಕೊಟ್ರಿ. ನಿಮ್ಮ ಮಕ್ಕಳನ್ನ ಸೇಫ್ ಮಾಡಿ ನಮ್ಮ ಮಕ್ಕಳನ್ನ ಬಲಿ ಕೊಟ್ರಿ ನೀವು. ರಿಪಬ್ಲಿಕ್ ಕನ್ನಡದ ಜೊತೆ ಮೃತ ಭೂಮಿಕ್ ತಂದೆ ನೋವಿನಿಂದ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ಭೂಮಿಕ್, ನೋಡೋಣ ಬನ್ನಿ.
ಆ ಇನ್ಸಿಡೆಂಟ್ ಅಲ್ಲಿ ಆಗಿರೋದು ಪೂರಾ ಇದನ್ನ ಜವಾಬ್ದಾರಿಯುತ ಹೊಣೆನ ಇದು ನಮ್ಮ ಕರ್ನಾಟಕ ಸರ್ಕಾರದ ಕಡೆಯಿಂದಲೇ ಆಗಿರೋದು, ಕರ್ನಾಟಕ ಸರ್ಕಾರದವರೇ ಮಾಡಿರೋದಂತ ಒಂದು ಕೊಲೆ ಇದು. ನಾನು ಇಷ್ಟನ್ನೇ ಹೇಳ್ತಿದ್ದೀನಿ, ಸರ್ಕಾರದವರೇ ಮಾಡಿರೋ ಇದು ಕೊಲೆ. ಎಷ್ಟು ಸರ್ಕಾರಕ್ಕೆ ಈ ಲೆವೆಲ್ ಇದ್ದು ಇದೇ ಒಂದು ಇನ್ಸಿಡೆಂಟ್ಗೆ ನಿನ್ನೆ ನನ್ನ ಮನೆ ಮಗನ ನನ್ನ ಮಗನ ಇದು ಮಾಡಕ್ಕೆ ಬಂದಿದ್ರು, ಏನು ಅಂತ್ಯ ಸಂಸ್ಕಾರಕ್ಕೆ ಮಾಡಕ್ ಬಂದಿದ್ರು. ಅಂತ್ಯ ಸಂಸ್ಕಾರಕ್ಕೆ ನೂರೈವತ್ತು ಇನ್ನೂರು ಜನನ ಕಳ್ಸಿದ್ರು ಪೊಲೀಸ್ಗೆ. ಇದನ್ನ ಆ ಇಲ್ಲಿ ಏನು ಆ ತರ ಸೀನ್ಗಳನ್ನ ಕೊಡ್ಬೇಕಿಲ್ಲ, ಅದೇ ಒಂದು ಇದನ್ನ ಅಲ್ಲಿ ಕೊಟ್ಟಿದ್ರೆ, ಅದೇ ವಿಧಾನಸೌಧ ಗೇಟ್ ಹತ್ರ ಕೊಟ್ಟಿದ್ರೆ ಆ ಇಂಥ ನನ್ನ ಹನ್ನೊಂದು ಮಕ್ಕಳದ ಪ್ರಾಣನ ಎಷ್ಟಾದ್ರೂ ಸರ್ವೆ ಮಾಡ್ಬೋದಿತ್ತು. ಇದು ಇವರು ಸರ್ಕಾರದ ಮಾಡ್ತಾ ಇರೋದು, ಯಾರೋ ಮಾಡಿದ ತಪ್ಪಿಗೆ, ಸರ್ಕಾರದವ್ರು ಮಾಡಿರೋ ತಪ್ಪಿಗೆ ಅನ್ ಅಪ ಒಂದು ಇದಾಗಿರೋ ಅಂತ ಪೊಲೀಸ್ ಆಗ್ಲಿ ಅಥವಾ ಪೊಲೀಸ್ ಕಮಿಷನರ್ ಆಗ್ಲಿ ಚೇಂಜ್ ಮಾಡೋ ನೆಸೆಸಿಟಿ ಇಲ್ಲ. ಇದು ಪೂರಾ ಹೊಣೆ ಸರ್ಕಾರದ್ದು. ಒಬ್ಬ ಹೋಮ್ ಮಿನಿಸ್ಟರ್ ಆಗಿದ್ಕಂದರು, ಒಬ್ರು ಚೀಫ್ ಮಿನಿಸ್ಟರ್ ಆಗಿದ್ಕಂದರು, ಒಬ್ರು ಉಪ ಚೀಫ್ ಮುಖ್ಯಮಂತ್ರಿ ಆಗಿದ್ಕಂದರು, ಅವರಿಗೆ ನಮ್ಮ ಇಂಟೆಲಿಜೆನ್ಸ್ ಇದೆಯಲ್ಲ ಅದೆಲ್ಲ ಗೊತ್ತಿತ್ತಲ್ವ. ಗೊತ್ತಿದ್ದು ಗೊತ್ತಿದ್ದು ಇವರು ತರಾತುರಿಯಾಗಿ ಮಾಡೋ ಅಂತ ಒಂದು ನೆಸೆಸಿಟಿ ಇರ್ಲಿಲ್ಲ. ಯಾರು ಇವ್ರು ಕರೆಯೋ ಹೊತ್ತಿಗೆ, ಪ್ರೋಗ್ರಾಮ್ ಮಾಡೋ ಹೊತ್ತಿಗೆ
ರೀತಿಯಾಗಿದೆ. ಈ ಹೊಣೆಗೇಡಿ ಸರ್ಕಾರ ಉತ್ತರ ಕೊಡಬೇಕು ಇವತ್ತು. ರಾಜ್ಯ ಸರ್ಕಾರದ ವಿರುದ್ಧ ಭೂಮಿಕ್ ತಂದೆ ಕಿಡಿಕಾರಿದ್ದಾರೆ. ಪಾಪದ ಪೊಲೀಸರನ್ನ ಅಮಾನತು ಮಾಡಿದ್ದೀರಿ ನೀವು, ಮಾನ ಮರ್ಯಾದೆ ಇದ್ರೆ ಅವರು ರಾಜೀನಾಮೆ ನೀಡ್ಲಿ. ನನ್ನ ಮಗನ ಸಾವಿಗೆ ರಾಜ್ಯ ಸರ್ಕಾರವೇ ನೇರ ಕಾರಣ. ಈ ಸರ್ಕಾರವೇ, ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ನೇರ ಕಾರಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿಸಿಎಂ dk shivakumar ಅವರು, ನಿಮ್ಮ ಪ್ರತಿಷ್ಠೆಗೆ, ನಿಮ್ಮ ಹಠಕ್ಕೆ ನೀವಿವತ್ತು ನಮ್ಮ ಮಕ್ಕಳನ್ನ ಬಲಿ ಕೊಟ್ರಿ. ನಿಮ್ಮ ಮಕ್ಕಳನ್ನ ಸೇಫ್ ಮಾಡಿ ನಮ್ಮ ಮಕ್ಕಳನ್ನ ಬಲಿ ಕೊಟ್ರಿ ನೀವು. ರಿಪಬ್ಲಿಕ್ ಕನ್ನಡದ ಜೊತೆ ಮೃತ ಭೂಮಿಕ್ ತಂದೆ ನೋವಿನಿಂದ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ಭೂಮಿಕ್, ನೋಡೋಣ ಬನ್ನಿ.
ಆ ಇನ್ಸಿಡೆಂಟ್ ಅಲ್ಲಿ ಆಗಿರೋದು ಪೂರಾ ಇದನ್ನ ಜವಾಬ್ದಾರಿಯುತ ಹೊಣೆನ ಇದು ನಮ್ಮ ಕರ್ನಾಟಕ ಸರ್ಕಾರದ ಕಡೆಯಿಂದಲೇ ಆಗಿರೋದು, ಕರ್ನಾಟಕ ಸರ್ಕಾರದವರೇ ಮಾಡಿರೋದಂತ ಒಂದು ಕೊಲೆ ಇದು. ನಾನು ಇಷ್ಟನ್ನೇ ಹೇಳ್ತಿದ್ದೀನಿ, ಸರ್ಕಾರದವರೇ ಮಾಡಿರೋ ಇದು ಕೊಲೆ. ಎಷ್ಟು ಸರ್ಕಾರಕ್ಕೆ ಈ ಲೆವೆಲ್ ಇದ್ದು ಇದೇ ಒಂದು ಇನ್ಸಿಡೆಂಟ್ಗೆ ನಿನ್ನೆ ನನ್ನ ಮನೆ ಮಗನ ನನ್ನ ಮಗನ್ನ ಇದು ಮಾಡಕ್ಕೆ ಬಂದಿದ್ರು, ಏನು ಅಂತ್ಯ ಸಂಸ್ಕಾರಕ್ಕೆ ಮಾಡಕ್ ಬಂದಿದ್ರು. ಅಂತ್ಯ ಸಂಸ್ಕಾರಕ್ಕೆ ನೂರೈವತ್ತು ಇನ್ನೂರು ಜನನ ಕಳ್ಸಿದ್ರು ಪೊಲೀಸ್ ಇದನ್ನ. ಆ ಇಲ್ಲಿ ಏನು ಆ ತರ ಸೀನ್ಗಳನ್ನು ಕೊಡ್ಬೇಕಿಲ್ಲ. ಅದೇ ಒಂದು ಇದನ್ನ ಅಲ್ಲಿ ಕೊಟ್ಟಿದ್ರೆ, ಅದೇ ವಿಧಾನಸೌಧ ಗೇಟ್ ಹತ್ರ ಕೊಟ್ಟಿದ್ರೆ ಆ ಇಂಥ ನನ್ನ ಹನ್ನೊಂದು ಮಕ್ಕಳದು ಪ್ರಾಣನ ಎಷ್ಟಾದ್ರೂ ಸರ್ವೆ ಮಾಡ್ಬೋದಿತ್ತು. ಇದು ಇವರು ಸರ್ಕಾರದ ಮಾಡ್ತಾ ಇರೋದು, ಯಾರೋ ಮಾಡಿದ ತಪ್ಪಿಗೆ, ಸರ್ಕಾರದವ್ರು ಮಾಡಿರೋ ತಪ್ಪಿಗೆ ಅನ್ ಅಪ ಒಂದು ಇದಾಗಿರೋ ಅಂತ ಪೊಲೀಸ್ ಆಗ್ಲಿ ಅಥವಾ ಪೊಲೀಸ್ ಕಮಿಷನರ್ ಆಗ್ಲಿ ಚೇಂಜ್ ಮಾಡೋ ನೆಸೆಸಿಟಿ ಇಲ್ಲ. ಇದು ಪೂರ ಹೊಣೆ ಸರ್ಕಾರದ್ದು. ಒಬ್ಬ ಹೋಮ್ ಮಿನಿಸ್ಟರ್ ಆಗಿದ್ಕಂದರು, ಒಬ್ರು ಚೀಫ್ ಮಿನಿಸ್ಟರ್ ಆಗಿದ್ಕಂದರು, ಒಬ್ರು ಉಪ ಚೀಫ್ ಮುಖ್ಯಮಂತ್ರಿ ಆಗಿದ್ಕಂದರು, ಅವರಿಗೆ ನಮ್ಮ ಇಂಟೆಲಿಜೆನ್ಸ್ ಇದೆಯಲ್ಲ ಅದೆಲ್ಲ ಗೊತ್ತಿತ್ತಲ್ವ. ಗೊತ್ತಿದ್ದು ಗೊತ್ತಿದ್ದು ಇವರು ತರಾತುರಿಯಾಗಿ ಮಾಡೋ ಅಂತ ಒಂದು ನೆಸೆಸಿಟಿ ಇರ್ಲಿಲ್ಲ. ಯಾರು ಇವ್ರು ಕರೆಯೋ ಹೊತ್ತಿಗೆ, ಪ್ರೋಗ್ರಾಮ್ ಮಾಡೋ ಹೊತ್ತಿಗೆ
ರೀತಿಯಾಗಿದೆ ಈ ಹೊಣೆಗೇಡಿ ಸರ್ಕಾರ. ಉತ್ತರ ಕೊಡಬೇಕು ಇವತ್ತು. ರಾಜ್ಯ ಸರ್ಕಾರದ ವಿರುದ್ಧ ಭೂಮಿಕ್ ತಂದೆ ಕಿಡಿಕಾರಿದ್ದಾರೆ. ಪಾಪದ ಪೊಲೀಸರನ್ನ ಅಮಾನತು ಮಾಡಿದ್ದೀರಿ ನೀವು, ಮಾನ ಮರ್ಯಾದೆ ಇದ್ರೆ ಅವರು ರಾಜೀನಾಮೆ ನೀಡ್ಲಿ. ನನ್ನ ಮಗನ ಸಾವಿಗೆ ರಾಜ್ಯ ಸರ್ಕಾರವೇ ನೇರ ಕಾರಣ. ಈ ಸರ್ಕಾರವೇ, ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ನೇರ ಕಾರಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿಸಿಎಂ dk shivakumar ಅವರು, ನಿಮ್ಮ ಪ್ರತಿಷ್ಠೆಗೆ, ನಿಮ್ಮ ಹಠಕ್ಕೆ ನೀವಿವತ್ತು ನಮ್ಮ ಮಕ್ಕಳನ್ನ ಬಲಿ ಕೊಟ್ರಿ. ನಿಮ್ಮ ಮಕ್ಕಳನ್ನ ಸೇಫ್ ಮಾಡಿ ನಮ್ಮ ಮಕ್ಕಳನ್ನ ಬಲಿ ಕೊಟ್ರಿ ನೀವು. ರಿಪಬ್ಲಿಕ್ ಕನ್ನಡದ ಜೊತೆ ಮೃತ ಭೂಮಿಕ್ ತಂದೆ ನೋವಿನಿಂದ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ಭೂಮಿಕ್, ನೋಡೋಣ ಬನ್ನಿ.
ಆ ಇನ್ಸಿಡೆಂಟ್ ಅಲ್ಲಿ ಆಗಿರೋದು ಪೂರಾ ಇದನ್ನ ಜವಾಬ್ದಾರಿಯುತ ಹೊಣೆನ ಇದು ನಮ್ಮ ಕರ್ನಾಟಕ ಸರ್ಕಾರದ ಕಡೆಯಿಂದಲೇ ಆಗಿರೋದು. ಕರ್ನಾಟಕ ಸರ್ಕಾರದವರೇ ಮಾಡಿರೋದಂತ ಒಂದು ಕೊಲೆ ಇದು. ನಾನು ಇಷ್ಟನ್ನೇ ಹೇಳ್ತಿದ್ದೀನಿ, ಸರ್ಕಾರದವರೇ ಮಾಡಿರೋ ಇದು ಕೊಲೆ. ಎಷ್ಟು ಸರ್ಕಾರಕ್ಕೆ ಈ ಲೆವೆಲ್ ಇದ್ದು ಇದೇ ಒಂದು ಇನ್ಸಿಡೆಂಟ್ಗೆ ನಿನ್ನೆ ನನ್ನ ಮನೆ ಮಗನ ನನ್ನ ಮಗನ ಇದು ಮಾಡಕ್ಕೆ ಬಂದಿದ್ರು, ಏನು ಅಂತ್ಯ ಸಂಸ್ಕಾರಕ್ಕೆ ಮಾಡಕ್ ಬಂದಿದ್ರು. ಅಂತ್ಯ ಸಂಸ್ಕಾರಕ್ಕೆ ನೂರೈವತ್ತು ಇನ್ನೂರು ಜನನ ಕಳ್ಸಿದ್ರು ಪೊಲೀಸ್ಗೆ ಇದನ್ನ. ಆ ಇಲ್ಲಿ ಏನು ಆ ತರ ಸೀನ್ಗಳನ್ನು ಕೊಡ್ಬೇಕಿಲ್ಲ. ಅದೇ ಒಂದು ಇದನ್ನ ಅಲ್ಲಿ ಕೊಟ್ಟಿದ್ರೆ, ಅದೇ ವಿಧಾನಸೌಧ ಗೇಟ್ ಹತ್ರ ಕೊಟ್ಟಿದ್ರೆ ಆ ಇಂಥ ನನ್ನ ಹನ್ನೊಂದು ಮಕ್ಕಳದು ಪ್ರಾಣನ ಎಷ್ಟಾದ್ರೂ ಸರ್ವೆ ಮಾಡ್ಬೋದಿತ್ತು. ಇದು ಇವರು ಸರ್ಕಾರದ ಮಾಡ್ತಾ ಇರೋದು, ಯಾರೋ ಮಾಡಿದ ತಪ್ಪಿಗೆ, ಸರ್ಕಾರದವ್ರು ಮಾಡಿರೋ ತಪ್ಪಿಗೆ ಅನ್ ಅಪ ಒಂದು ಇದಾಗಿರೋ ಅಂತ ಪೊಲೀಸ್ ಆಗ್ಲಿ ಅಥವಾ ಪೊಲೀಸ್ ಕಮಿಷನರ್ ಆಗ್ಲಿ ಚೇಂಜ್ ಮಾಡೋ ನೆಸೆಸಿಟಿ ಇಲ್ಲ. ಇದು ಪೂರ ಹೊಣೆ ಸರ್ಕಾರದ್ದು. ಒಬ್ಬ ಹೋಮ್ ಮಿನಿಸ್ಟರ್ ಆಗಿದ್ಕಂದರು, ಒಬ್ರು ಚೀಫ್ ಮಿನಿಸ್ಟರ್ ಆಗಿದ್ಕಂದರು, ಒಬ್ರು ಉಪ ಚೀಫ್ ಮುಖ್ಯಮಂತ್ರಿ ಆಗಿದ್ಕಂದರು, ಅವರಿಗೆ ನಮ್ಮ ಇಂಟೆಲಿಜೆನ್ಸ್ ಇದೆಯಲ್ಲ ಅದೆಲ್ಲ ಗೊತ್ತಿತ್ತಲ್ವ. ಗೊತ್ತಿದ್ದು ಗೊತ್ತಿದ್ದು ಇವರು ತರಾತುರಿಯಾಗಿ ಮಾಡೋ ಅಂತ ಒಂದು ನೆಸೆಸಿಟಿ ಇರ್ಲಿಲ್ಲ. ಯಾರು ಇವ್ರು ಕರೆಯೋ ಹೊತ್ತಿಗೆ, ಪ್ರೋಗ್ರಾಮ್ ಮಾಡೋ ಹೊತ್ತಿಗೆ.
ರೀತಿಯಾಗಿದೆ. ಈ ಹೊಣೆಗೇಡಿ ಸರ್ಕಾರ ಉತ್ತರ ಕೊಡಬೇಕು ಇವತ್ತು. ರಾಜ್ಯ ಸರ್ಕಾರದ ವಿರುದ್ಧ ಭೂಮಿಕ್ ತಂದೆ ಕಿಡಿಕಾರಿದ್ದಾರೆ. ಪಾಪದ ಪೊಲೀಸರನ್ನ ಅಮಾನತು ಮಾಡಿದ್ದೀರಿ ನೀವು, ಮಾನ ಮರ್ಯಾದೆ ಇದ್ರೆ ಅವರು ರಾಜೀನಾಮೆ ನೀಡ್ಲಿ. ನನ್ನ ಮಗನ ಸಾವಿಗೆ ರಾಜ್ಯ ಸರ್ಕಾರವೇ ನೇರ ಕಾರಣ. ಈ ಸರ್ಕಾರವೇ, ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ನೇರ ಕಾರಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿಸಿಎಂ dk shivakumar ಅವರು, ನಿಮ್ಮ ಪ್ರತಿಷ್ಠೆಗೆ, ನಿಮ್ಮ ಹಠಕ್ಕೆ ನೀವಿವತ್ತು ನಮ್ಮ ಮಕ್ಕಳನ್ನ ಬಲಿ ಕೊಟ್ರಿ. ನಿಮ್ಮ ಮಕ್ಕಳನ್ನ ಸೇಫ್ ಮಾಡಿ ನಮ್ಮ ಮಕ್ಕಳನ್ನ ಬಲಿ ಕೊಟ್ರಿ ನೀವು. ರಿಪಬ್ಲಿಕ್ ಕನ್ನಡದ ಜೊತೆ ಮೃತ ಭೂಮಿಕ್ ತಂದೆ ನೋವಿನಿಂದ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ಭೂಮಿಕ್, ನೋಡೋಣ ಬನ್ನಿ.
ಆ ಇನ್ಸಿಡೆಂಟ್ ಅಲ್ಲಿ ಆಗಿರೋದು ಪೂರಾ ಇದನ್ನ ಜವಾಬ್ದಾರಿಯುತ ಹೊಣೆನ ಇದು ನಮ್ಮ ಕರ್ನಾಟಕ ಸರ್ಕಾರದ ಕಡೆಯಿಂದಲೇ ಆಗಿರೋದು, ಕರ್ನಾಟಕ ಸರ್ಕಾರದವರೇ ಮಾಡಿರೋದಂತ ಒಂದು ಕೊಲೆ ಇದು. ನಾನು ಇಷ್ಟನ್ನೇ ಹೇಳ್ತಿದ್ದೀನಿ, ಸರ್ಕಾರದವರೇ ಮಾಡಿರೋ ಇದು ಕೊಲೆ. ಎಷ್ಟು ಸರ್ಕಾರಕ್ಕೆ ಈ ಲೆವೆಲ್ ಇದ್ದು ಇದೇ ಒಂದು ಇನ್ಸಿಡೆಂಟ್ಗೆ ನಿನ್ನೆ ನನ್ನ ಮನೆ ಮಗನ ನನ್ನ ಮಗನ ಇದು ಮಾಡಕ್ಕೆ ಬಂದಿದ್ರು, ಏನು ಅಂತ್ಯ ಸಂಸ್ಕಾರಕ್ಕೆ ಮಾಡಕ್ ಬಂದಿದ್ರು. ಅಂತ್ಯ ಸಂಸ್ಕಾರಕ್ಕೆ ನೂರೈವತ್ತು ಇನ್ನೂರು ಜನನ ಕಳ್ಸಿದ್ರು ಪೊಲೀಸ್ ಇದನ್ನ. ಆ ಇಲ್ಲಿ ಏನು ಆ ತರ ಸೀನ್ಗಳನ್ನು ಕೊಡ್ಬೇಕಿಲ್ಲ. ಅದೇ ಒಂದು ಇದನ್ನ ಅಲ್ಲಿ ಕೊಟ್ಟಿದ್ರೆ, ಅದೇ ವಿಧಾನಸೌಧ ಗೇಟ್ ಹತ್ರ ಕೊಟ್ಟಿದ್ರೆ ಆ ಇಂಥ ನನ್ನ ಹನ್ನೊಂದು ಮಕ್ಕಳದ ಪ್ರಾಣನ ಎಷ್ಟಾದ್ರೂ ಸರ್ವೆ ಮಾಡ್ಬೋದಿತ್ತು. ಇದು ಇವರು ಸರ್ಕಾರದ ಮಾಡ್ತಾ ಇರೋದು, ಯಾರೋ ಮಾಡಿದ ತಪ್ಪಿಗೆ, ಸರ್ಕಾರದವ್ರು ಮಾಡಿರೋ ತಪ್ಪಿಗೆ ಅನ್ ಅಪ ಒಂದು ಇದಾಗಿರೋ ಅಂತ ಪೊಲೀಸ್ ಆಗ್ಲಿ ಅಥವಾ ಪೊಲೀಸ್ ಕಮಿಷನರ್ ಆಗ್ಲಿ ಚೇಂಜ್ ಮಾಡೋ ನೆಸೆಸಿಟಿ ಇಲ್ಲ. ಇದು ಪೂರಾ ಹೊಣೆ ಸರ್ಕಾರದ್ದು. ಒಬ್ಬ ಹೋಮ್ ಮಿನಿಸ್ಟರ್ ಆಗಿದ್ಕಂದರು, ಒಬ್ರು ಚೀಫ್ ಮಿನಿಸ್ಟರ್ ಆಗಿದ್ಕಂದರು, ಒಬ್ರು ಉಪ ಚೀಫ್ ಮುಖ್ಯಮಂತ್ರಿ ಆಗಿದ್ಕಂದರು, ಅವರಿಗೆ ನಮ್ಮ ಇಂಟೆಲಿಜೆನ್ಸ್ ಇದೆಯಲ್ಲ ಅದೆಲ್ಲ ಗೊತ್ತಿತ್ತಲ್ವಾ? ಗೊತ್ತಿದ್ದು ಗೊತ್ತಿದ್ದು ಇವರು ತರಾತುರಿಯಾಗಿ ಮಾಡೋ ಅಂತ ಒಂದು ನೆಸೆಸಿಟಿ ಇರ್ಲಿಲ್ಲ. ಯಾರು ಇವ್ರು ಕರೆಯೋ ಹೊತ್ತಿಗೆ, ಪ್ರೋಗ್ರಾಮ್ ಮಾಡೋ ಹೊತ್ತಿಗೆ.